ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರಣ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಇವತ್ತು ಫೈನಲಿ ನಮ್ಮ saree pre pleating and box folding class launch ಆಗಾಕತ್ತೈತಿ, start ಆಗತ್ತೈತಿ. So ಅದನ್ನ ನಾನು ಇವತ್ತು ಸ್ಟೂಡೆಂಟ್ಸ್ಗೆ ಯಾವ ರೀತಿ ಪ್ರೀ ಪ್ಲೇಟಿಂಗ್ ಮಾಡೋದು, ಬಾಕ್ಸ್ ಫೋಲ್ಡಿಂಗ್ ಪ್ರಾಪರ್ ಆಗಿ ಯಾವ ರೀತಿ ಮಾಡೋದು ಅನ್ನೋದು ಕಲ್ಸಕ್ಕಿದ್ದೀನಿ. ನಾನು ಮಾಡಕ್ಕಿದ್ದೀನಿ. ವಿನಯ್ ಅವರು ಇಲ್ಲೇ ಶೂಟ್ ಮಾಡಕತ್ತಾರು ಮತ್ತು ಅವರನ್ನ ಕ್ಲಾಸ್ ಶೂಟ್ ಮಾಡೋರು ಅದಾರು. ಸೊ ಇವತ್ತು ಶುರು ಮಾಡತ್ತೀವಿ. ಸೊ ಹಿಂಗಾಗಿ ಭಾಳ ಖುಷಿ ಅನ್ಸಕತ್ತೈತಿ, because ಭಾಳ ದಿನ ಆಯ್ತು, ಭಾಳಷ್ಟೆಲ್ಲ ಸ್ಟೂಡೆಂಟ್ಸ್ ಮೆಸೇಜ್ ಮಾಡಕತ್ತಿದ್ರು, ಕಮೆಂಟ್ಸ್ ಮಾಡಕತ್ತಿದ್ರು, ಅಕ್ಕ ಪ್ಲೀಸ್ ನೆಕ್ಸ್ಟ್ ಕ್ಲಾಸ್ ಲಾಂಚ್ ಮಾಡ್ರಿ ಅಂತ. ಸೊ ಫೈನಲಿ ನಮ್ಮ ಥರ್ಡ್ ಕ್ಲಾಸ್ ಲಾಂಚ್ ಆಗಾಕತ್ತೈತಿ ಇವತ್ತು. ಸೊ ಯಾರಿಗ್ ಗೊತ್ತಿಲ್ಲ, Shridevi Online Classes App ಐತಿ ನಮ್ದು. ಅದ್ರ ಮುಖಾಂತರ ನಾನು ಈಗ already blouse mastery class, aari work class ಮತ್ತು ಈಗ saree pre pleating and box folding classes ಅನ್ನ ತಗೊಳ್ತೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತಂದ್ರೆ ನೀವು ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಕೋರ್ಸ್ ಅನ್ನ ಜಾಯಿನ್ ಆಗ್ಬೋದು. ಸೊ ಚಲೋ ಸ್ಟಾರ್ಟ್ ಮಾಡೋಣ.
ನಮ್ಮ ಈ saree pre pleating and box folding class launch ಆಗಿ ಆಲ್ರೆಡಿ ಒಂದು ತಿಂಗಳಾಗೈತಿ. ಸೊ ನಿಮಗೂ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತಂದ್ರೆ ನೀವು ಖಂಡಿತ ಈ ಕ್ಲಾಸನ್ನು ಜಾಯಿನ್ ಆಗ್ರಿ. ಯಾಕಂದ್ರೆ ಸಣ್ಣ ಪುಟ್ಟ ಫಂಕ್ಷನ್ಸ್ದಿಂದ ದೊಡ್ಡ ದೊಡ್ಡ ಫಂಕ್ಷನ್ಸ್ ತನಕ ನಮ್ಮೆಲ್ಲರಿಗೂ ಸೀರೆ ಉಟ್ಕೊಳಕ್ಕೆ ಭಾಳ ಸೇರ್ತೈತಿ. ಆದರೆ ಈ ಸೀರೆ ಚಂದಂಗೆ ಉಟ್ಕೊಂಡು ಚಂದಂಗಿ ಕಾಣಬೇಕು ಅಂದ್ರೆ ಸ್ಯಾರಿ ಪ್ರೀ ಪ್ಲೇಟಿಂಗ್ ಮಾಡೋದು ಭಾಳ ಇಂಪಾರ್ಟೆಂಟ್ ಐತಿ. ಅದರಿಂದ ಭಾಳ ಚಂದ ಲುಕ್ ಬರ್ತೈತಿ. ಸೊ ನಿಮಗೂ ಏನಾದರೂ ಇಂಟ್ರೆಸ್ಟ್ ಇತ್ತಂದ್ರೆ ಖಂಡಿತ ಜಾಯಿನ್ ಆಗ್ರಿ. ಯಾಕಂದ್ರೆ ಎಲ್ಲಾರ್ಗಿ ಈ ಏನು ಕ್ಲಾಸ್ ಐತಲ್ಲ ಸ್ಯಾರಿ ಪ್ರೀ ಪ್ಲೇಟಿಂಗ್, ಇದು ಭಾಳ ಯೂಸ್ಫುಲ್ ಐತಿ. ಸೊ ನಮ್ಮ Shridevi Online Classes ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದ್ರೆ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಈ ಕ್ಲಾಸನ್ನು ನೀವು ಜಾಯಿನ್ ಆಗ್ಬೋದು. ಸೊ ನಮ್ಮದು ಕ್ಲಾಸ್ ಲಾಂಚ್ ಮಾಡುವಾಗ ನಾವು ಹೆಂಗೆ ಶೂಟ್ ಮಾಡ್ತೀವಿ, ಏನೇನು ಮಾಡ್ತೀವಿ, ಅದನ್ನೆಲ್ಲ ಶೇರ್ ಮಾಡಬೇಕು ಅಂತ ನಾನು ನಿಮ್ಮ ಜೊತೆ ಈ ವ್ಲಾಗನ್ನು ಶೇರ್ ಮಾಡಕತ್ತೀನಿ.
<laughs>
ಬ್ಯಾಗ್ ಬಟ್ಟಾಗಿ ನನ್ನ ಮುಖ ಮೇಲೆಲ್ಲ.
ತಪ್ಪಡಸ್ ಸಾವ್ಕಾಶ ತಪ್ಪಡಸಂಗ್ ಬಡಿಯೋದಿಲ್ಲ, ಸಾವ್ಕಾಶ ಜೋ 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 ಅನ್ನ ಮಕ್ಕೋತಾನ. ಹಾಂ ಹಾಂ ಮಕ್ಕೋತಾನ ನೋಡು. ಚಿಕ್ಕ ಮಕ್ಕೋ, ಅಕ್ಕ ತಪ್ಪಡಿಸ್ತಾಳ. ಆ ಕಡೆ ಮುಖ ಮಾಡಿ, ಕಣ್ಮುಚ್ಚು ಕಣ್ಮುಚ್ಚ.
ಈಗ ನಾನು ಒಂದು ಸ್ವಲ್ಪ ಮೇಕಪ್ ಮಾಡ್ಕೊಳಕತ್ತೀನಿ. ಮೇಕಪ್ ಆರ್ಟಿಸ್ಟ್ ಪ್ರತೀಕ್ಷಾ ಅವ್ರು ಬಂದಾರು. ಸೊ ಅವ್ರು ಭಾಳ ಚಂದ ಮೇಕಪ್ ಮಾಡ್ತಾರೋ, ಅಗದಿ ಮಸ್ತ್ ನಮಗೆ ಸೂಟ್ ಆಗುವಂಗೆ ಮಾಡ್ತಾರೋ. ಸೊ ನಿಮಗೂ ಯಾರಿಗಾದ್ರೂ ಅವ್ರಿಗೆ ಕರೆಸಿ ಮೇಕಪ್ ಅದು ಮಾಡಿಸ್ಕೊಳ್ದಿತ್ತಂದ್ರೆ ನಾನು ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀನಿ, ನೀವು ಖಂಡಿತ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಬಹುದು. ಆ್ಯಕ್ಚುಲಿ ಈಗ ಆಲ್ರೆಡಿ ಕ್ಲಾಸ್ ಒಳಗೆ ನಾನು ಸ್ಯಾರಿ ಪ್ರೀ ಪ್ಲೇಟಿಂಗ್ ಮತ್ತು ಬಾಕ್ಸ್ ಫೋಲ್ಡಿಂಗ್ ತೋರಿಸೀನಿ. But saree pre pleating box folding ಆದಮೇಲೆ ಅದು ಸೀರೆನ ಹೆಂಗೆ ಉಟ್ಕೊಳ್ದು ಅದೂ ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಸೊ ಹೀಗಾಗಿ ಒಂದು ಫೆಸ್ಟಿವ್ ಲುಕ್ ಪ್ರಾಪರಾಗಿ ಕ್ರಿಯೇಟ್ ಮಾಡಿ ತೋರಿಸಿದ್ರೆ ಒಂದು ಅಟ್ರಾಕ್ಟಿವ್ ಲುಕ್ ಯಾವ ರೀತಿ ಬರ್ತೈತಿ ಅಂತ ನಾನು ಇಷ್ಟೆಲ್ಲ ಎಫರ್ಟ್ಸ್ ಹಾಕಾಕತ್ತೀನಿ. ನಮ್ದು ಯಾವುದೇ ಕ್ಲಾಸನ್ನು ನಾವು ಲಾಂಚ್ ಮಾಡಲಿ, ನಾನು ವಿನಯ್ ಅವರು ಭಾಳ ಅಂದ್ರೆ ಭಾಳ ಎಫರ್ಟ್ಸ್ ತೊಗೊಳ್ತೀವಿ, ಅಗದಿ ಇನ್ ಡೀಟೇಲ್ ಥಿಂಕ್ ಮಾಡ್ತೀವಿ. ಮತ್ತು ನಂದಂತೂ ಸ್ವಲ್ಪ ಟೀಚಿಂಗ್ ಸ್ಕಿಲ್ ಒಳಗೆ ಭಾಳ ಇಂಟ್ರೆಸ್ಟ್ ಐತಿ. ಹೆಂಗೆ ಇಂಟ್ರೆಸ್ಟ್ ಐತಂದ್ರೆ ಪ್ರತಿಯೊಂದು ಪಾಯಿಂಟನ್ನು ನಾನು ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಮತ್ತು ಎಲ್ಲರ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ಎಲ್ಲರ್ಕಿಂತ ಸಿಂಪಲ್ ವೇ ಒಳಗೆ ಹೇಳ್ತೀನಿ. Because students confuse ಮಾಡಕ್ಕೆ ನಂಗೆ ಒಟ್ಟೆ ಸೇರಂಗಿಲ್ಲ. ಸ್ಟೂಡೆಂಟ್ಸ್ ಅಗದಿ ಆರಾಮಾಗಿ ಯಾವುದೇ ತೊಂದರೆ ಇರಲ್ದ ಅಗದಿ ಚಂದಂಗಿ ಕಲಿಬೇಕು ಅಂತ ನಮ್ಮ ಮೇನ್ ಉದ್ದೇಶ ಇರ್ತೈತಿ. ಹಿಂಗಾಗಿ ನಮ್ದು ಯಾವುದೇ ಕ್ಲಾಸ್ ಇರಲಿ, ನಾನು ಭಾಳ ಡೀಟೇಲ್ ಆಗಿ ಸಿಂಪಲ್ ವೇ ಒಳಗೆ ಹೋಗಿ ಕಲಿಸ್ತೀನಿ. ಮತ್ತು ಎಲ್ಲ ಸ್ಟೂಡೆಂಟ್ಸ್ ನನಗೆ ಅದೇ ಸೇಮ್ ಫೀಡ್ಬ್ಯಾಕು ಕೊಡ್ತಾರೆ, ನಿಮ್ಮ ಕ್ಲಾಸ್ ಭಾಳ ಚಲೋ ಇರ್ತೈತಿ, ಇದು ಅಂಡರ್ಸ್ಟ್ಯಾಂಡ್ ಆಗಕ್ಕೆ ಭಾಳ ಈಸಿ ಆಗ್ತೈತಿ, ಜಲ್ದಿ ಜಲ್ದಿ ನಾವು ಕಲಿಬೋದು ಅಂತ ಹೇಳಿ. ಸೊ ನೋಡ್ರಿ, ಇಷ್ಟೆಲ್ಲ ಎಫರ್ಟ್ಸ್ ನಾವು ಈಗ ಹಾಕಾಕತ್ತೀವಿ. ಈಗ ಸೀರೆ ಉಟ್ಕೊಂಡು ಕೂಳೆ ಪ್ರಾಪರ್ ಒಂದು ಲುಕ್ಕನ್ನು ಫೋಟೋ ಶೂಟ್ ಮಾಡಿಸ್ಬೇಕು ಅಂತ ಹೇಳಿ ನಾವು ಈಗ ಫೋಟೋ ಶೂಟ್ ಮಾಡ್ಸಕ್ಕಂತ ಸ್ಟುಡಿಯೋಗೆ ಬಂದೀವಿ. ಇದು ಯಾವ ಸ್ಟುಡಿಯೋಗೆ ಬಂದೀವಿ ಅಂದ್ರೆ ಸ್ಟುಡಿಯೋ ನೆಕ್ಸ್ಟ್ ಲೆವೆಲ್ ಅಂತ ಹೆಸರೈತಿ. ಮತ್ತು ಇವರು ವಿನಯ್ ಅವರ ಫ್ರೆಂಡ್ ವಿವೇಕ್ ಅಂತ ಅವ್ರ ಹೆಸರೈತಿ. ಸೊ ಇವ್ರದ್ದು ಸ್ಪೆಷಾಲಿಟಿ ಏನೈತಿ ಅಂದ್ರೆ ನ್ಯೂ ಬಾರ್ನ್ ಫೋಟೋಶೂಟ್ ಮತ್ತು ಪ್ರೆಗ್ನೆನ್ಸಿ ಫೋಟೋಶೂಟ್. ಭಾಳ ಅಂದ್ರೆ ಭಾಳ ಮಸ್ತ್ ಫೋಟೋಸ್ ತೆಗಿತಾರೋ, ಭಾಳ ಕ್ರಿಯೇಟಿವ್ ವೇಲೆ ತೆಗಿತಾರೋ. ನಮಗೂ ಅವರೆಲ್ಲ ಫೋಟೋಸ್ ತೋರಿಸಿದ್ರು. ಮತ್ತು ಅಲ್ಲಿ ಹೋದ್ಕೂಳೇನ ಸ್ಟುಡಿಯೋ ಒಳಗೆ ಭಾಳಷ್ಟು ಫೋಟೋಸ್ ಅವ್ರು ಹಚ್ಚಾರು. ಸೊ ಅಲ್ಲಿ ಹೋದ್ಕೂಳೇನ ನಮ್ಗೆ ಐಡಿಯಾನು ಬಂದು ಬಿಡ್ತೈತಿ. ಸೊ ನಿಮಗೂ ಯಾರಿಗಾದ್ರೂ ಬೇಬಿ ಶೂಟ್ ಮಾಡಿಸೋದಿತ್ತು ಅಥವಾ ಪ್ರೆಗ್ನೆನ್ಸಿ ಫೋಟೋಶೂಟ್ ಮಾಡಿಸೋದಿತ್ತಂದ್ರೆ ನೀವು ಇವ್ರಿಗೆ ಖಂಡಿತ ಕಾಂಟ್ಯಾಕ್ಟ್ ಮಾಡಿರಿ. ಭಾಳ ಮಸ್ತ್ ಫೋಟೋಸ್ ತೆಗೆದು ಕೊಡ್ತಾರೋ. ನಾನು ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಕೊಟ್ಟಿರ್ತೀನಿ. ಸೊ ನೋಡ್ರಿ, ಈಗ ನಂದು ಫೋಟೋಶೂಟ್ ನಡ್ದೈತಿ. ನಾನು ಅದಕ್ಕೆ ಇಲ್ಲೇನ ಬಂದೀನಿ. ಇವ್ರ ಕಡೆ ಫೋಟೋಸ್ ತೆಗೆಸ್ಕೋಬೇಕು ಅಂತ ಭಾಳ ದಿನ ಆಯಿತು ನಾನು ವಿಚಾರ ಮಾಡಕತ್ತೀನಿ. ಸೊ ಫೈನಲಿ ಇವತ್ತು ಕಂಪ್ಲೀಟ್ ಆಯಿತು.
Thanks thanks ರೀ, thank you. ಮಕ್ಕಳ ಇಲ್ರಿ, ಅಂದ್ರೆ ಆಕ್ಚುಲಿ ಏನಾಗ್ತೈತ್ರಿ, ಇದು ಅವ್ರಿಗೆ ಕರ್ಕೊಂಡ್ ಮಾಡೋದ್ ಮತ್ ಭಾಳ ತಡ ತಡ ಆಗ್ತೈತ್ರಿ. ಅದಕ್ಕೆ ಅವ್ರ ಮನ್ಯಾಗ ಬಿಟ್ಟು ಬಂದೇನ್ರಿ. ಹಾ, ನೆಕ್ಸ್ಟ್ ಟೈಮ್ ಅವ್ರನ್ನ ಕರ್ಕೊಂಡ್ ಬರ್ತೇನ್ರಿ. ಅವ್ರದ್ದು ಫೋಟೋ ಶೂಟ್ ಮಾಡ್ಸೋದತ್ರ ನೆಕ್ಸ್ಟ್ ಟೈಮ್ ಕರ್ಕೊಂಡ್ ಬರ್ತೇನ್ರಿ.
Welcome to next day. ಈಗ ನೋಡ್ರಿ, ನಾನು ಮಾಡೆಲ್ ಸ್ಯಾರಿ ಡ್ರೇಪಿಂಗನ್ನು ಹೆಂಗೆ ಮಾಡೋದು ಅಂತ ತೋರ್ಸಾಕತ್ತೀನಿ. Because ಯಾರಿಗಾದ್ರೂ ಆ್ಯಸ್ ಅ ಬಿಸ್ನೆಸ್ ಅಂತ ಈ saree pre pleating and box folding class ತೊಗೊಳ್ದಿತ್ತಂದ್ರೆ ಮತ್ತೊಬ್ರಿಗೆ ಹೆಂಗೆ ಉಡಿಸ್ಬೇಕು ಅದು ಬರೋದು ಭಾಳ ಇಂಪಾರ್ಟೆಂಟ್ ಐತಿ. ಹಿಂಗಾಗಿ ಆ ಸಿಲೆಬಸ್ನು ನಾನು ನಮ್ಮ ಕ್ಲಾಸ್ ಒಳಗೆ ಇನ್ಕ್ಲೂಡ್ ಮಾಡೇನಿ. ಹಿಂಗಾಗಿ ಒಬ್ಬರು ಮಾಡೆಲ್ನ ಕರೆಸಿ ಆಕಿಗ ನಾನು ಪ್ರಾಪರಾಗಿ ಸೀರೆನ ಉಡಿಸಿ ತೋರ್ಸಾಕತ್ತೀನಿ. ಸೊ ಇಷ್ಟೆಲ್ಲ ಇನ್ ಡೀಟೇಲ್ ಆಗಿ ನಮ್ಮದು ಇದು saree pre pleating and box folding class ಐತಿ. ಒಂದು ಕಂಪ್ಲೀಟ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಎಲ್ಲರಿಗಿಂತ ದೊಡ್ಡ ಖುಷಿ ಸುದ್ದಿ ಅಂದ್ರೆ ಈಗ ಆಲ್ರೆಡಿ 1000ಕ್ಕಿಂತ ಜಾಸ್ತಿ ಸ್ಟೂಡೆಂಟ್ಸ್ ನಮ್ಮ ಈ ಕ್ಲಾಸಸ್ಸನ್ನು ಕಲಿತು ತಮ್ಮ ಫೀಡ್ಬ್ಯಾಕನ್ನು ತಿಳ್ಸಾಕತ್ತಾರು. ಆಲ್ರೆಡಿ ಎಷ್ಟೊಂದು ಜನ ಬಿಸ್ನೆಸ್ ಅಂತಾನು ಸ್ಟಾರ್ಟ್ ಮಾಡ್ಕೊಂಡಾರು. ಸೊ ನಿಮಗೂ ಏನಾದರೂ ಈ ಕ್ಲಾಸ್ ಬೇಕು ಅಂದ್ರೆ ನೀವು ಖಂಡಿತ ಜಾಯಿನ್ ಆಗ್ರಿ. ಯಾಕಂದ್ರೆ ಎಲ್ಲರಿಗಿದು ಭಾಳ ಯೂಸ್ಫುಲ್ ಕ್ಲಾಸ್ ಐತಿ. ಪ್ಲಸ್ ನಿಮ್ಮ ಫ್ರೆಂಡ್ಸ್ಗೂ ನೀವು ಸಜೆಸ್ಟ್ ಮಾಡ್ಬೋದು. Shridevi Online Classes ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದ್ರೆ ಡೌನ್ಲೋಡ್ ಮಾಡ್ಕೊರಿ, ಅಲ್ಲಿ ಎಲ್ಲ ಡೀಟೇಲ್ಸ್ ಸಿಗ್ತಾವು. ಸೊ ಹೆಂಗೆ ಅನಿಸ್ತು ನಿಮಗೆಲ್ಲ ಈ ನನ್ನ ಶೂಟ್ ಪ್ರೊಸೆಸ್ ಅದನ್ನು ಹೇಳ್ರಿ. ನಾನು ಒಂದು ಕ್ಲಾಸ್ ಪ್ರೊಸೆಸ್ ಹೆಂಗಿರ್ತೈತಪ್ಪ ಅಂತ ತೋರ್ಸಾಕು ಟ್ರೈ ಮಾಡೀನಿ.
Good morning Sanu.
Good morning.
ಸೊ ಆ್ಯಕ್ಚುಲಿ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಸಾನೊಂದು ಸ್ಪೋರ್ಟ್ಸ್ ಡೇ ಐತಿ ಮತ್ತು ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ಥಂಡಿ ಬಿಟ್ಟೈತಿ ಹೊರಗೆ,
ಜಲ್ದಿ ಸಾಕು ಸಾಕು, ಕಾಲು ತಣ್ಣಗೆ.
ಥಂಡಿ ಹಿಡಿಯಕತ್ತೈತಿ. ಸೊ ಹಾಕ್ತೇನೆ. ಸಾನೊಂದು ಇವತ್ತು ಸ್ಪೋರ್ಟ್ಸ್ ಡೇದು ಶೂಸ್ ಅದಾವೆ ಇವು, ವೈಟ್ ಸಾಕ್ಸ್ ಮತ್ತು ವೈಟ್ ಶೂಸ್. ಸೊ ಹಿಂಗಾಗಿ ಪಟ್ ಅಂತ ಆಕಿಗೆ ಶೂಸ್ ಹಾಕ್ತೀನಿ, ಯಾಕಂದ್ರೆ ಫುಲ್ ಥಂಡಿಲಿ ನಡ್ಗಾಕತ್ತಾಳು. ಆಕೆನ ಮುಂದೆ ಕಳಿಸ್ತೀವಿ, ಅಂದ್ರೆ ಆಕೆ ಸ್ಕೂಲ್ ಬಸ್ ಬರ್ತೈತೆ ಆಕೆ ಕರ್ಯಾಕ, ಆಕೆ ಹಿಂದಿಂದ ನಾವೂ ಹೋಗಬೇಕು. ಸೊ ಚೆನ್ನಾಗಿ ಮಾಡ ಪರ್ಫಾರ್ಮ್. ಕೂದಲ ಎಲ್ಲ ಮಕ್ಕೊಂಡು ಎತ್ತರ ಪತ್ರ ಆಗ್ಯಾವ ಸಣ್ಣ, ಈ ಕಡೆ ಎಲ್ಲ ಶೇಪ್ ಔಟ್ ಆಗ್ಯಾವ ಎಲ್ಲ ಕೂದಲು. ಅದಿಲ್ಲ ಚೆನ್ನಾಗೆ ಶೇಪ್ ಕೊಡೋನು ಇನ್ನು ಮತ್ತೆ. ಸೊ ಚಲೋ ಸಾನುಗ ಶೂಸ್ ಅಷ್ಟು ಹಾಕಿ ರೆಡಿ ಮಾಡಿಬಿಡ್ತೀನಿ, ಯಾಕಂದ್ರೆ ಆಲ್ಮೋಸ್ಟ್ ಟೈಮ್ ಆಗೈತಿ. ಮತ್ತು ಇವತ್ತೇನು ಸ್ಕೂಲ್ ಬ್ಯಾಗ್ ಅದು ಒಯ್ಯೋದಿಲ್ಲ, ಟಿಫಿನ ಮತ್ತು ವಾಟರ್ ಬಾಟಲ್ ಅಷ್ಟೇ ಕೊಡಂದಾರು. ಹಿಂಗಾಗಿ ಆ ಬ್ಯಾಗ್ ಒಳಗೆ ಹಾಕಿ ಟಿಫಿನ ಮತ್ತು ನೀರಿನ ಬಾಟಲ್ ಅದು ಎಲ್ಲ ಹಾಕೀನಿ. All the best, full enjoy ಮಾಡಿ ನೋಡ. ಸ್ಮೈಲ್ ಮಾಡ್ಲ ಮುಖ, ಥಂಡಿಲೇ ಮಾಡೋಕ್ಕಾಗುವತನ. ಏನು ವಿಚಾರ ಮಾಡತ್ತಿ ಇಷ್ಟ ಮಗ್ನಾಗೆ?
ಎಕ್ಸಾಮ್ ಮುಗಿದು ಮತ್ತೇನ್ ಮಾಡಿಸ್ತಾರ?
ಎಕ್ಸಾಮ್ ಮುಗ್ದು ಇವತ್ತು ಸ್ಪೋರ್ಟ್ಸ್ ಡೇ ಐತಿ. ಎಕ್ಸಾಮ್ ಮುಗ್ದು ಇವತ್ತು ಮಸ್ತ್ ಎಲ್ಲ ಗ್ರೌಂಡ್ ಮೇಲೆ ಪರ್ಫಾರ್ಮೆನ್ಸ್ ಮಾಡೋದಿರ್ತೈತಿ.
ಮಮ್ಮಿ, ನಾವ ನಿನ್ನೆ ಬಸ್ದಾಗ ಹೋಗತ್ತೀವಲ್ಲ, ಸ್ಟೆಪ್ ಏನಂತದ ಇಳದ ಅವಾಗ ಸ್ಟೆಪ್ ಬಾಜುಕ ಸಣ್ಣದೆಲ್ಲ ಆಟ ಆಡೋದೈತ್ಲ,
ಹೇಳ್ದ. ಅಲ್ಲೆಲ್ಲ ರೆಡಿ ಮಾಡತ್ತಿದ್ರು ಡೆಕೋರೇಷನ್.
ಡೆಕೋರೇಷನ್ ಎಲ್ಲ. ಅಲ್ಲೆಲ್ಲ ಚಿಪ್ಸ್ ಗಿಪ್ಸ್ ಪ್ಯಾಕಿಂಗ್ ಮಾಡತ್ತಿದ್ರು.
ಅವ್ವ ಭಾರಿ ಆಯ್ತು ಅಂತ ನಿಮಗೆ ಚಿಪ್ಸ್ ಕೊಡ್ತಾರೆ ಇವತ್ತು.
ಹೌದು, ಮತ್ತ ನಮಗೂ ಅಂತ ಮನೆಗೆ ಲೈಟ್ ವೇಟ್.
ಹಾಂ, ನಾ ಎಲ್ಲ ಕೊಟ್ಟೆ ನಿಂಗೆ ಡಬ್ಬ್ಯಾಗ ಈಗ ತಿನ್ನಾಕ.
ಸ್ನ್ಯಾಕ್ಸ್.
ಸಾನು ಆಲ್ರೆಡಿ ಹೋಗ್ಯಾಳು, ಆಗ ತೋರಿಸ್ನಿ ನಿಮಗೆ. ಸಾನುನ್ ಕಳಿಸಿ ಮನ್ಯಾಗಿಂದೆಲ್ಲ ರುಟೀನ್ ಮುಗಿಸಿ, ಒಂದು ಸ್ವಲ್ಪ ಎಲ್ಲ ಚಿಕ್ಕನ್ ರುಟೀನ್ ಮುಗಿಸಿ ನಾವು ಇಬ್ಬರು ರೆಡಿ ಆಗೀವಿ. ಈಗ ನಾವು ಇಬ್ಬರು ಹೋಗಬೇಕು. ಚಿಕ್ಕನ್ ಕರ್ಕೊಂಡು ಹೊಂಟಿಲ್ಲ, ಯಾಕಂದ್ರೆ ಈ ಪ್ರೋಗ್ರಾಮ್ ಮುಂಜಾನೆ 8 ಗಂಟೆದಿಂದ ಮಧ್ಯಾಹ್ನ 1 ಗಂಟೆ ತನಕ ಐತಿ. ಮತ್ತು ಭಾಳ ಅಂದ್ರೆ ಭಾಳ ಥಂಡಿ ಐತಿ, ಮತ್ತು ಅದು ಓಪನ್ ಗ್ರೌಂಡ್ ಒಳಗೆ ಕುಂದ್ರದೈತಿ. ಸೊ ಗಾಳಿ ಬಡದು ಸುಮ್ಮನೆ ಅವನಿಗೆ ಇದನ್ನು ಬೇಡ, ಯಾಕಂದ್ರೆ ಆಲ್ರೆಡಿ ಒಂದು 2-3 ದಿನದಿಂದ ಅವಂಗ ಲೂಸ್ ಮೋಷನ್ ಸ್ಟಾರ್ಟ್ ಆಗೈತಿ, ಹೊಟ್ಟೆ ಒಂದು ಸರಿ ಇಲ್ಲ. ಸೊ ಹಿಂಗಾಗಿ ನಂಗೆ ಕರ್ಕೊಂಡು ಹೋಗೋದು ಭಾಳ ಇತ್ತು, ಯಾಕಂದ್ರೆ ಅವ ಸಾನೂನ್ ಆಟ ಆಡುವಾಗ ಅದು ನೋಡಿ ಎಂಜಾಯ್ ಮಾಡ್ತಾನಂತ. ಬಟ್ ಇವ್ರು ಬ್ಯಾಡ ಅನ್ನಕತ್ತಾರು.
ಥಂಡೇನು ಥಂಡಿ ಅದು ಅಂತ ಕಟ್ಟೈತಿ, ಗಡ ಗಡ ನಡಗಾತೀವಿ ನಾವು.
ಸೊ ಹಿಂಗಾಗಿ ಅದು ಕರೆಕ್ಟ್ ಐತಿ, ಅವ್ನ ಹೆಲ್ತು ನೋಡ್ಬೇಕಂತ ಹೇಳಿ ಅವ್ನ ಮನ್ಯಾಗ ಬಿಟ್ಟು ನಾವಿಬ್ರು ಹೊಂಟೀವಿ.
ಇನ್ನು ಮತ್ತೆ ಪಾಪ ಅದಕ್ಕೆ ಕರ್ಕೊಂಡು.
ಚಲೋ ಹೋಗುನು, ಏನು ಮಾಡ್ತಾರೆ ನಮಗೂ ಎಕ್ಸಾಕ್ಟ್ಲಿ ಐಡಿಯಾ ಇಲ್ಲ, ನೋಡುನು ಅಲ್ಲಿ ಹೋಗಿನ ನೋಡುನು ಏನೇನೇನು ಇರ್ತೈತಿ ಅಂತ.
ಎಷ್ಟು ಮಸ್ತ್ ಹಾರತೈತಿ ಯಾವಾಗ್ಲೂ ಚಾಲು ಇರ್ತೈತಿ ಜೆಂಡಾ.
ಹೌದು.
ಒನ್ ಟೈಮ್ದಾಗ ಇದು ಕರ್ನಾಟಕದ ದೊಡ್ಡ ಜೆಂಡಾ ಇತ್ತು, ಬಟ್ ಈಗ ಇದಕ್ಕಿಂತ ದೊಡ್ಡದೊಂದು ಬರತ್ತೆ.
ಮತ್ತೀಗ
ಈಗ ಸೆಕೆಂಡ್ ಐತಿ ಇದು.
ಓಕೆ,
ಖರೆ ಎಷ್ಟ್ ಮಸ್ತ್ ಕಾಣತದ ನೋಡಿ, ಎಷ್ಟ್ ಮಸ್ತ್ ಹಾರತದ ನೋಡು.
ಹೌದು, ಭಾರಿ ಅನಿಸ್ತತಿ ನೋಡಕ್.
I request Ms. Shivani Mane, school captain and
ನಾನು ನಮ್ಮ ಸ್ಕೂಲ್ ಒಳಗನ ಗೀತ್ ನೆನಪಿ ಸರ್ ಹೆಂಗೈತ್ರಿ ನಾ ಮತ್ತು ಇವ್ರದ್ದು ಆ್ಯಕ್ಚುಲಿ ಸ್ಕೂಲ್ ಯೂನಿಫಾರ್ಮ್ ಐತ್ರಿ, ನಮ್ದು ಸ್ಪೆಸಿಫಿಕ್ ಇದ್ರದ್ದು ಯೂನಿಫಾರ್ಮನ ಇರ್ತೈತೆ.
ಇಲ್ಲ. ಸ್ಪೋರ್ಟ್ಸ್ ಡೇ ಇದಿಲ್ಲ.
ಇಲ್ಲ, ಅವು ಇದು ಎದ್ರ ಯೂನಿಫಾರ್ಮ್ ಅಂತಾರಲ್ಲ, ಖಾಕಿ ಕಲರ್ ಇರ್ತಾವಲ್ಲ.
ಹಾ ಹಾ, ಅದು ಬೇರೆ, ಅದೇನಂತಾರ ಅದಕ್ಕೆ?
ಹಾಂ, ಸೊ ಅದ್ರ ಕರೆ ಆ ಹಿಂಗ ಈ ಟೈಪ್ ಹೆಂಗಾಯ್ತು?
ಮಸ್ತ್ ಆಯ್ತು.
ಟಯರ್ಡ್ ಆಗಿಯೋ ಏನ್ ಫುಲ್ ಎಕ್ಸೈಟೆಡ್ ಇದೆಯೋ ಏನಾದ್ರು?
ಎಕ್ಸೈಟೆಡ್.
ಕ್ಯಾಪ್ ಒಂದ್ ಈಟ್ ಮ್ಯಾಲ್ ಮಾಡೋದಿರ್ತೈತಿ, ಆ ಕ್ಯಾಪ್ಲೆ ನಿನ್ ಮುಖಾನ ಕಾಣುವಂತಾಗಿತ್ತ.
ಏ ಮಮ್ಮಿ, ಅದ್ ಭಾಳ ಸಲ ಟೈಟ್ ಮಾಡೇನ ಅದ್ ಹಿಂದಿಂದ ಅದು ಹುಚ್ಚಾತದ ಬರೇ.
ಹಾ, ಎಲ್ಲಾರು ಸೇಮ್ ಡ್ರೆಸ್ ಹಾಕೊಂಡಿರಿ, ಎಲ್ಲಾರು ಸೇಮ್ ಕ್ಯಾಪ್ ಹಾಕೊಂಡಿರಿ.
ನಾ ಖರೇನ ಸಾನು ಗುರ್ತ ಹಿಡಿವಾಗಿದ್ ನಿಮಗ.
ಹಾ, ಎಲ್ಲಾರು ಸೇಮ್ ಕಾಣತ್ತೀರಿ. ಯಾರು ಸಾನು, ಯಾರು ಸಾನುನ್ ಫ್ರೆಂಡ್ಸ್ ಏನೋ ತಿಳಿಯವಾತಾಗಿತ್ತ. ಹಾ, ಎಲ್ಲಾರು ಡಿಕ್ಟೋ ಅದಿರ್ ಮತ್ ಪರ್ಸನಾಲಿಟಿಲೇನು.
ಹಾ, ಹೈಟ ವೇಟ
ಎಂಜಾಯ್ಮೆಂಟ್ ಆತ. ಚಲೋ ಇನ್ ಮನಿಗ. ಚಿಕ್ಕು ಹಾದಿ ಕಾಯ್ತಿರ್ತಾನ, ಅಕ್ಕ ಎಲ್ಲಿ ಅಂತ ಹೇಳಿ.
ಅಮ್ಮ, ನಂದು
ಹಾ ಹಾ,
ಫ್ರೆಂಡ್ಗಳು ಆ ತಮ್ಮ ತಂಗಿ ಬಂದಿದ್ರು, ನನ್ನ ತಮ್ಮ ಅಟ್ಟ ಬರ್ಲಿಲ್ಲ.
ಮತ್ ನಾನೆಲ್ಲ ಪಪ್ಪಾಗ ಚಿಕ್ಕುನ್ ಕರ್ಕೊಂಡ್ ಹೋಗೋಣ ಅತ್ತ. ಖರೆ ಅವಂಗ ಆಲ್ರೆಡಿ ನೋಡತಿಲ್ಲ ಹೊಟ್ಟೆ ಹೆಂಗ್ ಕೆಟ್ಟೈತ ಅವಂದ.
ಮತ್ತ ಅಂದ್ರ ನಮಗ ನೋಡಾಕ್ ಕೊಡ್ತಿದ್ಲ ಆಮೇಲೆ ಅವ, ನಾವ ಎದ್ ಹೊರ ಬರ್ಬೇಕಾಗ್ತಿತ್ತು ಆಮೇಲೆ ಅವನ್ಗ.
ಅದಕ್ಕ
ಅವ ಬರೇ ಹೊರಗ್ ನಡಿ ಹೊರಗ್ ನಡಿ ಅಂತ ಮಾಡ್ತಿದ್ದ ಆಮೇಲೆ.
ಬ್ಯಾಡ ಅಂದ್ರ ಪಪ್ಪ ಇರ್ಲಿ ಬಿಡು, ಅವನಿಗೆ ಮೊದ್ಲ ಹೆಲ್ತ್ ಸರಿ ಇಲ್ಲ ಈಗ ಸದ್ಯ.
ಹಾ,
ಥಂಡ್ಯಾಗ ಎಲ್ಲಿ ಗಾಳ್ಯಾಗ ಕುಂಡ್ರಸೋದ ಅವಂಗ.
ಮೊದ್ಲ ಥಂಡಿ ಹೆಂಗಿತ್ ಮುಂಜಾನೆ.
ಮುಖ ಒಣಗೈತ್ ನೋಡ್ ಸಾನ್ಯಾ, ಯಾವಾಗ ಮುಂಜಾನೆ 7 ಗಂಟೆದಿಂದ.
ಮುಂಜಾನೆ ಬಂದಿರಿ?
ಮತ್ ಹೌದು, ನಾವ್ ಮುಂಜಾನೆನ ಬಂದಿವಿ.
ಮತ್ತ ಬಾಳೊತ್ತತ್ ನಿನ್ ಕಳಿಸ್ದವ್ರ ಬಂದ್ಬಿಟ್ಟಿವ್ ನಾವು.
ನನ್ ಬಸ್ ಹಿಂದಿಂದ
ಮತ್ತ
ಹಾ,
ಖರೇನ
ಹಾ, ಭಾಳ ಹೊತ್ತಾತ್ ನಾವ್ ಕೂತಿಲ್ಲಿ.
ಬಸ್ ಹಿಂದಿದ್ದ ಪಕ್ಕ.
ಹೌದು ಹೌದು, ಮುಖ ಒಣಗೈತ್ ನೋಡು ಅಪ್ಪು, ಸಣ್ಣ ಮುಂಜಾನೆ 7 ಗಂಟೆದಿಂದ.
ಪಕ್ಕಾ. ಸ್ಟಾರ್ಟಿಂಗ್ ಶ್ರೀ ಸ್ಟಾರ್ಟಿಂಗ್ ಏನೇನ್ ಮಾಡ್ರಲ್ಲ?
ಎಲ್ಲ ಇದನ್ ಮಾಡ್ರಲ್ಲ ಸ್ಪೀಚ್.
ಹಾ, ಅದೆಲ್ಲ ಕೇಳಿವ್ ನಾವ.
ಸಾನೂನ್ ಸ್ಪೋರ್ಟ್ಸ್ ಡೇ ಪ್ರೋಗ್ರಾಮ್ ಮುಗೀತು. ಆ್ಯಕ್ಚುಲಿ ಫಸ್ಟ್ ಸ್ಟ್ಯಾಂಡರ್ಡ್ ಮತ್ತು ಸೆಕೆಂಡ್ ಸ್ಟ್ಯಾಂಡರ್ಡ್ ಅಷ್ಟು ಬಿಟ್ಟಾರು, ಇನ್ನೂ ಥರ್ಡ್ ಸ್ಟ್ಯಾಂಡರ್ಡ್ದಿಂದ ಇನ್ನೂ ನಡ್ದೈತಿ. Because ಇವ್ರು ಯಾವಾಗ 7 ಗಂಟೆಗೆ ಬಂದಿದ್ರು, ಈಗ ಆಲ್ಮೋಸ್ಟ್ 1 ಗಂಟೆ ಆಯ್ತು. ಸೊ ಇನ್ನೂ ಇದ್ರಕ್ಕಿಂತ ಜಾಸ್ತಿ ಟೈಮ್ ಅಂದ್ರೆ ಸಣ್ಣ ಹುಡುಗರಿಗೆ ಒಂದು ಸ್ವಲ್ಪ ಜಾಸ್ತಿನೇ ಹೆವಿ ಆಗ್ತೈತಿ ಅಂತ ಹಿಂಗಾಗಿ ಅವ್ರಿಗಷ್ಟ ಬಿಟ್ರು. ಹಿಂಗಾಗಿ ಸಾನೂನ್ ಕರ್ಕೊಂಡು ನಾವು ಈಗ ವಾಪಸ್ ಮತ್ತೆ ಮನೆಗೆ ಹೊಂಟೀವಿ. ಇನ್ನೂ ಪ್ರೋಗ್ರಾಮ್ ನಡ್ದೈತಿ ಸ್ಕೂಲ್ ಒಳಗೆ. ಮಸ್ತ್ ಮಜಾ ಬಂತು, ಭಾರಿ ಎನರ್ಜೆಟಿಕ್ ಫೀಲ್ ಆಯ್ತು ಎಲ್ಲಾರ್ದು ಡಾನ್ಸ್ ಮ್ಯೂಸಿಕ್ ಕೇಳಿ. ಸೊ ಸಣ್ಣ ಸಣ್ಣ ಹುಡುಗರು ಎಷ್ಟು ಭಾರಿ ಮಾಡ್ತಾರಲ್ಲ, ಎಷ್ಟು ಕ್ರಿಯೇಟಿವ್ ಇರ್ತಾರಲ್ಲ ಅಂತ ಹಿಂಗೆ ಅನಿಸ್ತು.
ನಾನು ಫಸ್ಟ್ ಕುಂದ್ರಲಿ ಅಟ್ಟೆ ಹಾಕಿನ ಹೋಗಿರಿ.
ಸೊ ಭಾರಿ ಅನಿಸ್ತು ಫೀಲಿಂಗ. ಸೊ ಚಲೋ, ಇವತ್ತಿನ ವ್ಲಾಗನ್ನ ಇಲ್ಲಿಗ ಮುಗ್ಸಾಕತ್ತೀನಿ. ಹೋಪ್ ಸೊ ನಾನು
ತಡಿ ತಡಿ, ನೀವು ಇಟ್ಟೆ ಹಾಕಿಂದ ಹೋಗಿದ್ರೆ ನಾ ಅಂದಿನಲ್ಲ ಫಸ್ಟ್ ಸೀಟ್ ಕುಂದರತ್ತ.
ಫಸ್ಟ್ ಸೀಟ್ ಆಗ ತುಂಬಿದ್ದು 7 ಗಂಟೆಕನ.
ಹಾ,
ಎಲ್ಲರಿಗೂ ಫಸ್ಟ್ ಸೀಟ ಬೇಕಾಗಿರ್ತೈತಿ.
ಹೌದು.
ಮತ್ತೆ ಆದ್ರೂ ಪಪ್ಪ ಯಾವ್ದು ಆ ಕಡೆ ಬಂದ್ರಲ್ಲ, ನೀ ಆ ಕಡೆದಿ ಆ ಕಡೆ ಬಂದ್ ನಿಂತ್ರು ಪಪ್ಪ. ಸೊ ಆದಷ್ಟು ನಾನು ಸ್ಪೋರ್ಟ್ಸ್ ಡೇದ ಗ್ಲಿಮ್ಸ್ ಅನ್ನ ನಿಮ್ ಜೊತೆ ಶೇರ್ ಮಾಡಕ್ ಟ್ರೈ ಮಾಡೀನಿ.
ನೋಡ್ಬಪ್ಪ, ಏನೂ ಆಗ್ಲಿಲ್ಲ ನೋಡಿ ನೋಡಿ.
ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಒಳಗ. ಬಾಯ್ ಬಾಯ್.
ಹ್ಮ್.